ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂಥ ಎಲ್ಲ ಟ್ಯಾಕ್ಸಿ ಚಾಲಕರಿಗೆ ಮತ್ತು ಮಾಲೀಕರಿಗೆ ನಮಸ್ಕಾರ. ಸ್ನೇಹಿತರೆ, ತಾವೆಲ್ಲ ಇವತ್ತು ದೊಡ್ಡ ಮಟ್ಟದಲ್ಲಿ ಕನ್ಫ್ಯೂಷನಲ್ಲಿದ್ದೀರಿ. ಏನು FC ಇವತ್ತು ಆಂಧ್ರ ಪ್ರದೇಶದಲ್ಲಿ ಬಾರ್ಡ್ರಲ್ಲಿ ಹೋಗಿ ಮಾಡ್ತಾ ಇದ್ದೀವಿ ಅಥವಾ ಬೇರೆ ಸ್ಟೇಟಲ್ಲಿ ಹೋಗಿ ಮಾಡ್ತಾ ಇದ್ದೀವಿ, ಅದು ವಾಹನ್ 4ರಲ್ಲಿ ಅಪ್ಡೇಷನ್ ಆಗ್ದಿರಾ ಕರ್ನಾಟಕ ರಾಜ್ಯದಲ್ಲಿ ವ್ಯಾಲಿಡಿಟಿ ಇಲ್ಲ, ಅದನ್ನು ಆಕ್ಸಿಡೆಂಟ್ ಆದರೆ ನಿಮ್ಗೆ ಇನ್ಶೂರೆನ್ಸ್ ಸಿಗಲ್ಲ, 30,000 ರೂಪಾಯಿ 50,000 ರೂಪಾಯಿ ಪೆನಲ್ಟಿ ಹಾಕ್ಬಿಡ್ತಾರೆ, ಗಾಡಿಗಳನ್ನ ಸೀಸ್ ಮಾಡ್ತಾರೆ ಅನ್ನೋಂಥ ಎಲ್ಲ ಊಹಾಪೋಹಗಳನ್ನು ತಾವು ವಿಡಿಯೋಗಳ ಮೂಲಕ ಆಡಿಯೋಗಳ ಮೂಲಕ ಕೇಳ್ತಾ ಇದ್ದರೆ. ಮತ್ತು ಹಾಗೆ ನನಗೂ ಕೂಡ ಹಲವರು ಫೋನ್ ಮಾಡಿದರು, ಈ ಥರ ಇದೆ ಏನು ಸರ್ ಮಾಡೋದು ಅಂತ. ಅದಕ್ಕೆ ನಾನು ಕೆಲವೊಂದು ದಾಖಲೆಗಳನ್ನು ನನ್ನ ಬಳಿ ತರಿಸ್ಕೊಂಡು ಆ ದಾಖಲೆಗಳನ್ನು ಪರಿಶೀಲಿಸಲಾಗಿ ಇದು ಎಂ ಪರಿವಾಹನಲ್ಲಿ ಅಪ್ಲೋಡ್ ಆಗ್ತಾ ಇದೆಯಾ ಇಲ್ವಾ ಅಂತ ಚೆಕ್ ಮಾಡಿದ ನಂತರ, ಮತ್ತು FC ಕೊಡ್ತಾ ಇರ್ತಕ್ಕಂಥ ಏನು FCನ ಫಿಟ್ನೆಸ್ ಸರ್ಟಿಫಿಕೇಟನ್ನು ಅಲ್ಲಿನ ಯಾವುದೇ ಸ್ಟೇಟಲ್ಲಿ ಮಾಡಿರಲಿ, ಅದು ಆಂಧ್ರ ಆಗಿರ್ಬೋದು, ತಮಿಳ್ನಾಡು ಆಗಿರ್ಬೋದು, ತೆಲಂಗಾಣ ಆಗಿರ್ಬೋದು, ಯಾವುದೇ ಸ್ಟೇಟಲ್ಲಾಗಲಿ ಮಾಡಿರ್ತಕ್ಕಂಥದ್ದು ಈಗಿರ್ತಕ್ಕಂಥ ಒಂದು ಅಪ್ರೂವ್ಡ್ FC ಸ್ಟೇಷನಿಂದ ಮಾಡಿದ್ದಾರೆ ಅನ್ನೋದು ಭಾಳ ಪ್ರಮುಖವಾದಂಥ ಪಾತ್ರ ವಹಿಸುತ್ತೆ. ಸ್ನೇಹಿತರೆ, ಇದಕ್ಕೆ ಈ ವಿಷಯಕ್ಕೆ ಸಂಬಂಧಿಸಿದಂತೆ ಇವತ್ತು ನಾನು ಆಗಲೇ ಹೇಳಿದೆ ಕೆಲವೊಂದು ದಾಖಲೆಗಳನ್ನು ತಾವು ಈ ವೆಹಿಕಲ್ಗಳ FC ಇದನ್ನು ನೋಡ್ಬೋದು. ತಾವು ಏನು ನಾವು ಬಿ ಎಕ್ಸ್ಟ್ರಾಕ್ಟನ್ನು ತೆಗೆದಿದ್ದೀನಿ, ಇದರಲ್ಲಿ ಕ್ಲಿಯರಾಗಿ FC ಆಂಧ್ರದಲ್ಲಿ ಮಾಡಿರ್ತಕ್ಕಂಥದ್ದು ಅಪ್ಲೋಡ್ ಆಗಿದೆ. ಅಂದರೆ ಬಿ ಎಕ್ಸ್ಟ್ರಾಕ್ಟಲ್ಲಿ ತೋರಿಸ್ತಾ ಇದೆ FC validity ಇದೆ ಅಂತ. ಹಾಗೆ ಅಲ್ಲಿ FC ಮಾಡಿರ್ತಕ್ಕಂಥ ಒಂದು ಕಾಪಿಯನ್ನು ಕೂಡ ನಾನು ತೋರಿಸ್ತೀನಿ. ಅಲ್ಲಿನ FC station ಏನು ಎಲೆಕ್ಟ್ರಾನಿಕಲಿ ಫಿಟ್ನೆಸ್ ಕೊಡುವಂಥ ಸ್ಟೇಷನ್ ಏನಿದೆ ಅದು ಕೂಡ ಅವರು ಕೂಡ ಕೊಟ್ಟಿರ್ತಕ್ಕಂಥ ಸರ್ಟಿಫಿಕೇಟನ್ನು ತಮ್ಮ ಮುಂದೆ ಇಟ್ಟಿದ್ದೀನಿ. ಇವೆರಡೂ ಕೂಡ ಕಾನೂನಿನ ಅಡಿಯಲ್ಲಿ ವ್ಯಾಲಿಡಿಟಿ ಇದೆ, ತಮ್ಗೆ ಯಾವುದೇ ರೀತಿಯಾದಂಥ ಇನ್ಶೂರೆನ್ಸ್ಗೆ ಪ್ರಾಬ್ಲಮ್ ಆಗೋದಿಲ್ಲ. ಇನ್ನು ನೆಕ್ಸ್ಟ್ ಉಳಿದಂತೆ ಬಂದು 4,000 ಖರ್ಚಾಗ್ತಾ ಇದೆ, 5,000 ಖರ್ಚಾಗ್ತದೆ, ಅದು ತಮಗೆ ಬಿಟ್ಟದ್ದು. 4,000ಕ್ಕೆ ಮಾಡಿಸ್ಕೊಂಬರ್ತೀರೋ, 2,000ಕ್ಕೆ ಮಾಡಿಸ್ಕೊಂಬರ್ತೀರೋ, ಫ್ರೀಯಾಗೇ ಮಾಡಿಸ್ಕೊಂಬರ್ತೀರೋ, ಅದು ತಮಗೆ ಬಿಟ್ಟಿದ್ದು. ಅದರ ವಿಷಯ ಹಣದಕ್ಕೆ ಸಂಬಂಧಪಟ್ಟಂಗೆ ನಾನು ಏನು ಹೇಳಲಿಕ್ಕೆ ಬಯಸಲ್ಲ. ಆದರೆ ಇದಕ್ಕೆ ವ್ಯಾಲಿಡಿಟಿ ಇದೆಯಾ ಇಲ್ವಾ ಅನ್ನೋದಕ್ಕೆ ಮಾತ್ರ ನಾನು ಹೇಳ್ತಾ ಇದ್ದೀನಿ, ವ್ಯಾಲಿಡಿಟಿ ಇದೆ. ಫಿಟ್ನೆಸ್ ಸರ್ಟಿಫಿಕೇಟನ್ನು ಯಾವ ರಾಜ್ಯದಲ್ಲಿ ಬೇಕಾದರೂ ನಾವು ಮಾಡಿಸ್ಕೋಬೋದು. ಅದಕ್ಕೆ ಒಂದು ಸಣ್ಣ ಉದಾಹರಣೆಯನ್ನು ಕೊಡ್ತೀನಿ. ನಮ್ಮ ವಾಹನ ಇವತ್ತು ಈ ಆಸ್ ಆ್ಯಂಡ್ ಟುಡೇ ನಮ್ಮ ಹತ್ರ ಇವತ್ತು FC ಇರುತ್ತೆ. ನಮ್ಮ ವಾಹನ ಟೂರಿಸ್ಟ್ ವಾಹನಕ್ಕೆ ನಾವು ಯೂಸ್ ಮಾಡ್ತೀವಿ. ನಾವಿವಾಗ ನಾಳೆ ಡೆಲ್ಲಿ ಕಡೆಗೋ ಉತ್ತರ ಪ್ರದೇಶ ಕಡೆಗೋ ಹೋಗ್ತೀವಿ, ಅಲ್ಲಿ ನಮ್ಮ FC lapse ಆಗ್ತಾ ಇರುತ್ತೆ. ಲ್ಯಾಪ್ಸ್ ಆದಾಗ ಏನು ಮಾಡಬೇಕು ಅಂದರೆ FC ಇಲ್ದಿರೋ ಬೆಂಗಳೂರು ತನಕ ವಾಹನವನ್ನು ತಗೊಂಬಂದು ಇಲ್ಲಿ FC ಮಾಡ್ಕೊಳ್ಳೋದಕ್ಕೆ ಕಾಯಕ್ಕಾಗತ್ತಾ? ಇಲ್ಲ. ನಿಯರೆಸ್ಟ್ RTOಗೆ ಹೋಗ್ತೀವಿ. ಇದು ಕಾನೂನಲ್ಲಿ ಮೋಟಾರ್ ವೆಹಿಕಲ್ ಆ್ಯಕ್ಟ್ ಹೇಳೋದನ್ನು ನಾನು ತಮ್ಮ ಮುಂದೆ ಹೇಳ್ತಾ ಇರ್ತಕ್ಕಂಥದ್ದು. ತಾವು ನಿಯರೆಸ್ಟ್ RTOಗೆ ಹೋಗ್ಬೋದು, ಅಲ್ಲಿನ ಫೀಸನ್ನು ಕಟ್ಬೋದು, ಅಲ್ಲಿನ IMV ಕೈ ಕೆಳಗೆ ಟೆಂಪರರಿ FC ಅಥವಾ ಪರ್ಮನೆಂಟ್ FC, ಈಗ ಪರ್ಮನೆಂಟ್ FC ಆಗಿದೆ, ಅರ್ಲಿಯರ್ ಟೆಂಪರರಿ FC ಅಂತೇಳಿ ಕೊಡ್ತಾ ಇದ್ರು. ಅದನ್ನು ಮಾಡಿಸ್ಕೊಂಡು ಅಪ್ಲೋಡ್ ಮಾಡ್ಕೊಂಬಂದು ಇಲ್ಲಿ ಬಂದು ಅರ್ಲಿಯರ್ ಟೆಂಪರರಿ FC ಮೇಲೆ ಇಲ್ಲಿ ಬಂದು ಇನ್ಸ್ಪೆಕ್ಷನ್ ಮಾಡಿ ಮಾಡುವಂಥ ಕೆಲಸ ಆಗ್ತಾ ಇತ್ತು. ಈಗ ಆನ್ಲೈನ್ ಬಂದಿರೋ ಕಾರಣ, ವಾಹನ್ 4 ಬಂದಿರೋ ಕಾರಣ, ಎಂ ಪರಿವಾಹನ್ ಬಂದಿರೋ ಕಾರಣದಿಂದ ಎಲ್ಲಿ FC ಮಾಡಿದ್ರೂ ಕೂಡ ಆನ್ಲೈನಲ್ಲಿ ಅಪ್ಡೇಟ್ ಆಗುತ್ತೆ, ಅದಕ್ಕೆ ವ್ಯಾಲಿಡಿಟಿ ಇರುತ್ತೆ. ಅದರಿಂದ ಯಾವ ಚಾಲಕರು ಆತಂಕಕ್ಕೆ ಒಳಪಡಬೇಕಾದ್ದು ಬೇಕಾಗಿಲ್ಲ. ಆ ರೀತಿ ಕಾನೂನಾತ್ಮಕವಾದಂಥ ಏನಾದರೂ ಸಮಸ್ಯೆಗಳು ಬಂದಾಗ ತಮ್ಮ ತಮ್ಮ ಸಂಘಟನೆಯ ಅಧ್ಯಕ್ಷರುಗಳಲ್ಲಿ ಮಾತಾಡಿ ಆ ಸಮಸ್ಯೆಯನ್ನು ಬಗೆಹರಿಸಿಕೊಳ್ಳಿ. ನಮಸ್ಕಾರ, ನಟರಾಜ್ ಶರ್ಮಾ.